Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಧಿಕಾರ ಹಂಚಿಕೆ ಚರ್ಚೆ ಬೆನ್ನಲ್ಲೇ ಸಿದ್ದು ಪರ ಆಪ್ತರು ಬ್ಯಾಟಿಂಗ್ ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ನಡೆಯಲ್ಲ, ಸಿಎಂ ಸಿದ್ದರಾಮಯ್ಯ ಅವರೇ ಮುಂದಿನ ಎರಡೂವರೆ ವರ್ಷ ಸಿಎಂ ಆಗಿ ಮುಂದುವರಿತಾರೆ, ಕಾಂಗ್ರೆಸ್ಗೆ ಅವರು ಅನಿವಾರ್ಯ ಅಂತ ಸಿದ್ದು ಬಣದ ನಾಯಕರು ಹೇಳಿದ್ದಾರೆ. ಯಾರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಅದಕ್ಕೆ ನಾ ಏನು ಹೇಳಿ ಪೇಪರ್ನಾಗ ಎಲ್ಲ ಪೇಪರ್ನಾಗ ಬಂದುಬಿಟ್ಟಿದೆ, ಎಲ್ಲ ಪೇಪರ್ನಾಗ ಅದು ಬಂದುಬಿಟ್ಟಿದೆ. ಹಿಂಗೆ ಇದಕ್ಕೆ ನಾ ಹೇಳುವಂಥದ್ದು ಏನಿಲ್ಲ ಅದಕ್ಕೆ. ಹಾಂ, ಅವರೇ ಮಂಡನೆ ಮಾಡ್ತಿರ್ತಾರೆ. ನಾ ಐದು ವರ್ಷ ಇರ್ತು ಅಂತ ಹೇಳಿದ್ದಾರೆ, ಮತ್ತು ಅದನ್ನೊಂದು ಮೂರು ವರ್ಷ ಸೇರಿಸ್ಕೊಂಡು ಹೇಳಿಬಿಡಲ್ಲ, ಅದು ಇಪ್ಪತ್ತಾಗ್ತೈತೆ, ಇಪ್ಪತ್ತೊಂದು ಇಪ್ಪತ್ತಾಗುತ್ತೆ. ಐದು ವರ್ಷ ಇರ್ತು ಅಂತ ಈಗಾಗಲೇ ಹೇಳಿದ್ದಾರೆ. ಹ್ಞೂ ಮೂರ್ನಾಲ್ಕು ಸಾರಿ ಹೇಳಿದ್ದಾರೆ. ನಿನ್ನೆ ಕೂಡ ಎಲ್ಲಿ, ನಿನ್ನೆ ಮೊನ್ನೆ ಕೂಡ ಎಲ್ಲೋ ಹೇಳಿದ್ದಾರೆ.
ನಿನ್ನೆ ಸ್ವಲ್ಪ ಬ್ಯಾಲೆನ್ಸ್ ಮಾಡಿದ್ದಾರೆ ಸರ್.
ಹಾಂ,
ನಿನ್ನೆ ಸ್ವಲ್ಪ ಬ್ಯಾಲೆನ್ಸ್ ಮಾಡಿದ್ದಾರೆ.
ಏನತ್ರ
ಅಂದ್ರೆ ಎಷ್ಟು ದಿನ ಇರ್ತೀನಿ ಅದ್ರ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಹೇಳಲಿಲ್ಲ. ಹದಿನೇಳನೇ ಬಜೆಟ್ ಅಂತ ಮಂಡಿಸ್ತೀನಿ, ರಾಷ್ಟ್ರೀಯ ರಾಜಕಾರಣದಲ್ಲಿ ಇರ್ತೀನಿ ಅನ್ನೋ ಥರ.
ನಾವು ಹೇಳಿರಲ್ಲ, ಅದು ಹೇಳಿ ಮುಂದಿನ ಐದು ವರ್ಷದಲ್ಲಿ ನಮ್ಮ ಪ್ರ ಪ್ರಚಾರ ಮಾಡ್ತಾರೆ. ನಾವು ನಾವು ಮುಂಚೆನೇ ಹೇಳಿದ್ವಿ ನಾವು.
ಯಾವ ಗೊಂದಲನೂ ಇಲ್ಲ. ಎರಡು ವರ್ಷ ಸಂಪೂರ್ಣ ಆಗಿದೆ ಇವತ್ತಿಗೆ. ಮುಖ್ಯಮಂತ್ರಿಗಳು ಉಳಿದಿರೋ ಎರಡು ವರ್ಷನೂ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಪೂರೈಸ್ತದೆ. ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ.
ಆಯ್ತಪ್ಪ, ಈಗ ಸರ್ವೇ ಸಾಮಾನ್ಯವಾಗಿ ಯಾರು ಕೂಡ ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ನಂಬಿಕೆ. ಇವ್ರೇನು ಮಾತು ಕೊಟ್ಟವರೋ ಅವ್ರೇನು ಮಾತು ಕೊಟ್ಟವರೋ ನಮ್ಮ ಮುಂದೆ ನಡೆದಿರೋದಲ್ಲ, ಅದು ಬಿಟ್ವೀನ್ ದೆಮ್ ಓನ್ಲಿ, ಅದು ಅವ್ರು ತೀರ್ಮಾನ ಮಾಡ್ಕೋತಾರೆ. ಅನುಮಾನ ಇದೆಯಾ? ಅಲ್ಲ, ನಿಮ್ಗೇನ ಅನುಮಾನ? ಬಿ ಜೆ ಪಿನವ್ರು ಯಾವತ್ತನ ಸತ್ಯ ಹೇಳಿ ಅವ್ರು ರೂಢಿದೇನ್ರಿ? ಯಾವಾಗಲೂ ಅವ್ರು ಇಲ್ಲದೆ ಇರೋದನ್ನ ಹೇಳೋದು.
ನೀವು ಸಿದ್ದರಾಮಯ್ಯ ಬಹಳ ಹತ್ರ ಹತ್ತಿರದಿಂದ ನೋಡಿದ್ದೀರಾ ಸರ್, ಐದು ವರ್ಷ ಅವರೇ ಮುಂದುವರಿದ ಬಗ್ಗೆ ಅದ್ರ ಬಗ್ಗೆ ಚರ್ಚೆಗಳಾಗಿದೆ ಹೇಗೆ ಸರ್ ಅಂತ?
ಈಗ ನನ್ನ ಪ್ರಕಾರ ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಬೇರೆಯವ್ರು ಆಗಬೇಕು ಅಂದ್ರೆ ಅದು ಸೀಟ್ ಖಾಲಿ ಆದರೆ ಬೇರೆಯವ್ರು ಆಗಬೇಕು. ಈಗ ಖಾಲಿ ಇಲ್ವಲ್ಲ, ಖಾಲಿ ಇಲ್ದಿರೋದಕ್ಕೆ ಯಾಕೆ ನಾವು ಚಿಂತೆ
ಕೂಡ ಬಹಳ ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಇಟ್ಕೊಳ್ಳಿ, ಆಗಲಿ, ಅದಕ್ಕೆ ಯಾರು ಬೇಡ ಅಂತಾರೆ? ನೋಡ್ರಿ, ಇವತ್ತು ಇಡೀ ರಾಜ್ಯದಲ್ಲಿ ನಾನು ಮೊದಲಿಂದನೂ ಹೇಳ್ಕೊಂಬಂದಿದ್ದೀನಿ, ದೇವೇಗೌಡ ಇಲ್ಲ ಅಂದರೆ no J D S, Yediyurappa ಇಲ್ಲ ಅಂದರೆ ನೋ ಬಿ ಜೆ ಪಿ, ಅದೇ ಥರ ಸಿದ್ದರಾಮಯ್ಯ ಇಲ್ಲ ಅಂದರೆ ನೋ ಕಾಂಗ್ರೆಸ್. ಇದು ಇರ್ತಕ್ಕಂಥ.